ನೀರು ಕಂದ.
ನನಗೂ ಸಮರ್ಥನ್ ಥರನೇ ಆಗೋದು.
ಮುಳುಗೆದ್ದೇಳ್ತೀನಿ.
ಹಾಂ, ಏನು ಸನ್ಸೆಟ್ ಆಗುತ್ತೆ ಕಂದ, ನೋಡು ಎಷ್ಟು ಚೆನ್ನಾಗಿದೆ.
ನೋಡಿದ್ರೆ ಸಣ್ಣ, ಇಲ್ಲಿರೋದು moon.
Hey guys, welcome to our very new vlog. ನೀವೆಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ವಿ. ಇವತ್ತು ನಾವು ಮೂರು ಜನನು ಬೀಚ್ಗೆ ಹೋಗಿ ಹೊರಟಿದ್ವಿ. ಸಮರ್ಥನು ಫುಲ್ ರೆಡಿಯಾಗಿ ಕೂತಿಯಾನೆ. ಅವನಿಗೆ ನಿದ್ದೆ ಬರ್ತದೆ, may be on the way ಮಲ್ಕೋತಾನೆ ಅನ್ಸುತ್ತೆ. ಸೊ ಮೂರು ಜನ ಹೊರಟಿದ್ದೀವಿ, ರೆಡಿಯಾಗಿದ್ದೀವಿ. ಬಿಸಿಲಿತ್ತು ಸ್ವಲ್ಪ, ಈಗಾಗಲೇ ಮತ್ತೆ ಮೋಡ ಆಗ್ತಿದೆ. ನೋಡೋಣ, ವೆದರ್ ಅಂತೂ ಚೆನ್ನಾಗಿದೆ ಎಂಜಾಯ್ ಮಾಡೋಕ್ಕೆ. ಸೊ ಬೀಚಲ್ಲಿ ಸಮರ್ಥ ಎಂಜಾಯ್ ಮಾಡ್ತೀನಾ? ಸೊ ಮೇಘ ವಾಲ್ಮಾರ್ಟಲ್ಲಿ ಹೋಗ್ಬಿಟ್ಟು ಅವ್ನಿಗೆ ಬೀಚ್ ಕಿಟ್ ಏನೇನು ಬೇಕೆಲ್ಲ ತರಕ್ಕೆ ಈಗ ಹೋದ್ಲು. ಸೊ ಅದಕ್ಕೆ ನಾವಿಬ್ಬರು ಕಾರಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತೆ ಇವನ್ನ ಕಾರಿಂದ ಇಳಿಸು, ಮತ್ತೆ ಕೂಡ್ಸು, ಇವೆಲ್ಲ ಲೇಟ್ ಆಗುತ್ತೆ ಅಂತ ಸಮರ್ಥ ಕಾರಲ್ಲೇ ಕೂತಿ. ಸಮರ್ಥ, ಬಿಚ್ಚಬಾರ್ದು belt. No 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 ನ್ಯಾ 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 ನ್ಯಾ. ನೀನು ಬೇಡ. ನಾ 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 ನಾ.
ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಆ್ಯಲನ್ವುಡ್ ಬೀಚ್ ಅಂತ. ಇದು ಬಂದು ವಸಾಗ ಬೀಚ್ ಹತ್ರ, ನಮ್ಮ ಮನೆಯಿಂದ ಅರೌಂಡ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಹತ್ರದಲ್ಲೇ ಇದೆ. ಸೊ ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ ಸಮರ್ಥ. ಚೂರು ದೊಡ್ಡವನು ಅಂದಮೇಲೆ ಫಸ್ಟ್ ಟೈಮ್ ಬೀಚ್ ಹತ್ರ ಅವನು ಓಡಾಡ್ತಿರ್ಬೇಕಾದ್ರೆ ಕರ್ಕೊಂಡು ಹೋಗ್ತಾ ಇದ್ವಿ. ಚಿಕ್ಕ ಮಗು ಇದ್ದಾಗ ಹೋಗಿದ್ದ. ಪ್ರತಿಯೊಂದು ಅವನು ಹೊಸದಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಿರಿಂದ ಹೇಗಿರುತ್ತೆ ಅಂತ ಅವನು ಎಕ್ಸ್ಪೀರಿಯೆನ್ಸ್ ಮಾಡಲಿ ಅಂತ ನಾವು ನೋಡೋಕ್ಕೆ ಕಾಯ್ತಾ ಇದ್ದೀವಿ ಇವತ್ತು ಹೆಂಗೆ ಮಾಡ್ತಾನೆ ಅಂತ.
ಏನು ಮೇಘ, ರೆಡಿನಾ?
ರೆಡಿ. ಜಿಜಿ.
ನಡ್ಸ್ಕೊಂಡೆ ಕರ್ಕೊಂಡು ಹೋಗು, ಪರವಾಗಿಲ್ಲ.
ನಡ್ಸ್ಕೊಂಡು ಕರ್ಕೊಂಡೋಗಿ, ಕರ್ಕೊಂಡೋಗು.
ಏ, ನಿಧಾನಕ್ಕೆ ಕೈ ಇಟ್ಕೊಂಡು ಹೋದ್ರೆ ಬರ್ತಾನೆ.
ನಾನು ಇದ್ದೀನಿ ಬಾ.
ಏನಾಗಲ್ಲ ಕಣ.
ಚಾನ ಚಾನ. ಏನಾಗಲ್ಲ, ಸುಮ್ನೀರು ಕಂದ.
ನನಗೂ ಸಮರ್ಥನ್ ಥರನೇ ಆಗೋದು. ಬೇಡ, ಬಾರೋ, ನಮ್ಗಾಗಲ್ಲ. ನಡಕ್ತೀಯ ನಡಕ್ತೀಯನೇ, ಕರ್ಕೊಂಬ ಕರ್ಕೊಂಬ.
ಓಕೆ, ಬೇಡ ಬಾ.
ಬಾ, ನನ್ ಜೊತೆ ಬರ್ತೀಯಾ? ನಾನು ಹೋಗ್ತೀನಿ ನೋಡಿ.
ಬೇಡಾದ್ರೂ ನೋಡಲ್ಲಿ, ಹಿಂಗ್ ನಿಂತ್ಕೊ, ಹಿಂಗ್ ನಿಂತ್ಕೊ, ನೀರ್ ಕಡೆ ತಿರ್ಗ್ ನಿಂತ್ಕೊ.
ಎಲ್ಲಿ ದಿನ ಹೊಡಿತಾರೆ, ಹಾಕು.
ದೇವ ಇರ್ಬೇಕು.
ಹೊಸಾಗದಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ಅಲ್ಲಿಂದ ಇದೊಂದು ಜಸ್ಟ್ ಫೋರ್ ಕಿಲೋಮೀಟರ್ಸು. ಸಮರ್ಥ ಕ್ರೌಡಲ್ಲಿ ಜಾಸ್ತಿ ಓಡಾಡೋಕ್ಕೆ ಇಷ್ಟಪಡಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಇಲ್ಲಿ ಬಂದು ನಾವು ಅವನ್ನ ಆಟ ಆಡಿಸ್ತಾ ಇದ್ವಿ. ಎಲ್ಲ ಬೀಚು ಸೇಫ್ ಆಗಿರುತ್ತೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ. ಸೊ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ ಬೀಚನ್ನ. ಸೊ ನೋಡಬೇಕು ಹೇಗೆ ಆಟ ಆಡ್ತಾನೆ ಇವತ್ತು ಅಂತ.
ಗಿರಣ ಅಥವಾ ತೆಗೆದ್ಬಿಡ್ತೀಯ ಫೋಟೋ? ಅವನ್ ತೆಗಿತೀಯ, ನನ್ ತೆಗಿತೀಯ?
ಬೇಕು ಅಂದರೆ ನಿಂದು ತೆಗಿತೀನಿ, ಬಂದರೆ ಬರ್ದಿರ ಒಂದು ಮಾತ್ರ ತೆಗಿತೀನಿ.
ತೆಗಿ ತೆಗಿ, ಫೋಟೋ ತೆಕ್ಕೊಂಬಿಡೋಣ ಬಿಡು, ಆಮೇಲೆ ಒದ್ದೆ ಆದ್ರೂ ಆಯ್ತು. ಅದು ಇದು ನೀರು ಹಾಕು, ನೀರು ಹಾಕು. ಇದು ಇದ್ರ ಮಾಡೋಣವಾ ನೋಡಿ, ಇದ್ರಲ್ಲಿ ಹಿಂಗೆ ಕೆತ್ಕೋಬೇಕು
ಆಮೇಲೆ ಕ್ಯಾಸಲ್ ಮಾಡೋದು ಹೇಳ್ಕೊಡು.
ಹಿಂಗೆ. ನೋಡಿ ಇಲ್ಲಿ ಹಿಂಗೆ ತೆಗೆದು ಬಿಟ್ಟು ಈ ಒದ್ದೆ ಒದ್ದೆ ಇರುತ್ತೆ ನೋಡು, ಅದನ್ನ ಅದ್ರೊಳಗಡೆ ಹಾಕಬೇಕು. ಇದ್ರೊಳಗಡೆ ಹಿಂಗೆ ಹಾಕು ಹಾಕು ಹಾಕು.
ಶರ್ಟ್ ಹಾಕೊಂಡ್ಬಿಟ್ನಲ್ಲ, ಆಕ್ಚುಲಿ ಬೀಳ್ಬೋದು.
ಹ್ಞೂ, ಇದನ್ನ ತೆಗಿ, ಹಾಕದ್ರೊಳಗಡೆ.
ಹಾಂ, ಹಾಕು ಹಾಕು ಕಂದ. Very good, very good, good job.
ಕಿಚ್ಚ.
ಹಾಂ, ಹಾಗೆ ತೆಕ್ಕೋ.
ನೆನ್ ಅಲ್ಲಿ ತಗೊಂಡ್ ಮುಳುಗ್ಬೇಡ ನೀನು, ಬಾ.
ಅವನ ಕೈಲಿ ಸಾಫ್ಟಾಗಿರೋದು ಹಾಕಿಸಿ ಮಾಡು, ಅವಾಗ ಗೊತ್ತಾಗುತ್ತೆ ಅವನಿಗೆ.
ಹ್ಞೂ, ಇಲ್ಲಿ ಹಾಕು ಕಂದ, ಇಲ್ಲಿ ಇದು ಇದು ಇದನ್ನ ತೆಕ್ಕೋಬೇಕು. ಇದು ನೋಡು.
ಇಲ್ಲ ಅಂದರೆ ಬರಲ್ಲ ಕಂದ ಅದು.
ಹ್ಞೂ ನೋಡು, ಈ ಥರ ಫೋರ್ ಹಾಕ್ಬಿಟ್ಟು ಇದ್ರೊಳಗಡೆ ಹಾಕಿ ಹಿಂಗೆ ಮಾಡಿದ್ರೆ ಹಿಂಗೆ ಕ್ಯಾಸಲ್ ಬರುತ್ತೆ ನೋಡಿಲ್ಲಿ.
ವಾವ್, ಮುರಿದೋಗಿರೋ ಕ್ಯಾಸಲ್ ಆಯಿತು.
ನನಗೆ ವೈಪ್ಸ್ ತರಬೇಕಿಲ್ಲ.
ಹ್ಞೂ, ಇಲ್ಲೇ ಇದೆಯಲ್ಲ ಕಾರ್, ಹೋಗ್ತಂದ್ರೆ ಆಯ್ತು.
ಹ್ಞೂ ಸರಿ, ತೆಕ್ಕೋ, ಈ ಕೈಯಲ್ಲಿ ತೆಗಿ, ಈ ಕೈಯಲ್ಲಿ
ಇಲ್ಲಿ ನೋಡಿ, ಇಲ್ಲಿ
ತೆಕ್ಕೋ ತೆಕ್ಕೋ, ಇಲ್ಲಿ ತೆಕ್ಕೋ, ಇಲ್ಲಿ ತೆಕ್ಕೋ, ತೆಕ್ಕೊಂಡು ಇದಕ್ಕೆ ಹಾಕೋಬೇಕು.
ಅವನಿಗೆ ಸನ್ಸ್ಕ್ರೀಮು ತರಬೇಕು ನೋಡು.
ಹ್ಞೂ ಸನ್ಸ್ಕ್ರೀನು ಮತ್ತೆ ಇದು ತರ್ತೀಯಾ?
ನಾನೇ ತರ್ಬೇಕಾ?
ಹ್ಞೂ
ಹಾಂ ಹಾಂ, ಬಾ ನೀರ ಹತ್ರ ಬೇಡವಾ? ಓಕೆ.
ಸಮರ್ಥನ್ ಜೊತೆ ಅವನಿಗಿಂತ ಜಾಸ್ತಿ ಮೇಘನೇ ಎಂಜಾಯ್ ಮಾಡ್ತಾ ಇದ್ದಾಳೆ ನೀರಲ್ಲಿ ಆಟ. ಅವಳು ಆ್ಯಕ್ಚುಲಿ ಫಸ್ಟ್ ನಾನು ಹೋಗ್ತೀನಿ ಅಂತಿದ್ಲು ಆಟ ಆಡೋಕ್ಕೆ, ಯಾಕೆಂದರೆ ನೀರು ಸ್ವಲ್ಪ ತಣ್ಣಗಿತ್ತು. ತಣ್ಣಗಿರೋ ನೀರು ಅಲ್ಲಿ ಇಳಿಯೋದು ನನಗಷ್ಟು ಹಿಡ್ಸಲ್ಲ. ಆ್ಯಂಡ್ ಮಗು ಜೊತೆ ಒಬ್ಬರು ಇರಬೇಕಾಗಿರೋದ್ರಿಂದ ಸರಿ ನೀನೇ ಆಟ ಆಡು ಅಂತ ಹೇಳ್ಬಿಟ್ಟು ಅವಳಿಗೆ ಬಿಟ್ಬಿಟ್ಟೆ. ಯಾಕೆಂದರೆ ಇನ್ನೊಂದು ಸ್ವಲ್ಪ ದಿವಸ ಕಳೀಲಿ, ಅಟ್ಲೀಸ್ಟ್ ಮಿಡ್ ಆಫ್ ಆಗಸ್ಟಲ್ಲಿ ಬಂದರೆ ಸ್ವಲ್ಪ ನೀರು ಬೆಚ್ಚಗಿರುತ್ತೆ, ಆ ಟೈಮಲ್ಲಿ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ ಅಂತ ನಾನು ಆ ಟೈಮ್ ಚೂಸ್ ಮಾಡ್ಕೊತೀನಿ ಅಂತ ಹೇಳಿ. ಸೊ ಇವತ್ತು ಅವಳು ಅದನ್ನು ಅವಳು ಆಟ ಆಡಲಿ. ಸೊ ನಾನು ಮಗುನ ನೋಡ್ಕೊತೀನಿ, ನೆಕ್ಸ್ಟ್ ಟೈಮ್ ನೋಡೋಣ ನಾನು.
ಮುಳುಗುತ್ಯಾ?
ಹ್ಞೂ ಒಂದ್ಸತಿ ಹೋಗ್ತೀನಿ, ನಂಗೆ ಇಷ್ಟ ಅಲ್ಲ ನೀರು.
ಹ್ಞೂ, ಮತ್ತೆ ಹ್ಞೂ,
ಹೋಗ್ಲಾ?
ಯಾಕೆ ಬರ್ತೀನಿ ಪಾಪ ಅವನಿಗೆ.
Very good. ಇಷ್ಟ ಆಯ್ತಾ ನಿಂಗೆ ಬೀಚಲ್ಲಿ ಆಟ ಆಡೋದು? ಹಾಂ, ಹೇ ವಾವ್ <laughs> ವಾವ್. <laughs> ಅಯ್ಯಪ್ಪ, <laughs> ನಿಧಾನಕ್ಕೆ ಕಣ್ಣಿಗೆ ಎರ್ಚತ್ ಮರಳು, ನಿಧಾನಕ್ಕೆ ಆಟ ಆಡ್ಬೇಕು, ಓಕೆ? ಆಮೇಲೆ ಹರ್ಟ್ ಮಾಡ್ಕೋಬಾರ್ದು.
ಎಲ್ಲಿವ್ರೆ ಅಮ್ಮ? ಎಲ್ಲಿ ಆಟ ಆಡ್ತೀಯ ನೀರಲ್ಲ? ನೀನು ಹೋಗ್ತೀಯಾ? ನಿಂಗೆ ಕರ್ಕೊಂಡು ಹೋಗ್ಲಾ? ನೀರಲ್ಲಿ ಕರ್ಕೊಂಡು ಹೋಗ್ಲಾ? ಬರ್ತೀಯಾ? ಬಾ ಹೋಗೋಣ, ಬಾ ಹೋಗೋಣ. ಬೇಡವಾ? ನೀನು ಆಟ ಆಡಲ್ವಾ? ಓಕೆ. ಸೊ ಬೀಚಲ್ಲಿ ಎಂಜಾಯ್ ಮಾಡ್ತಾ ಇದೀವಿ ಎಲ್ಲರೂ. ಇಲ್ಲಿ ನಮ್ಮ ಪುಟಾಣಿ ಕಂದ ಎಂಜಾಯ್ ಮಾಡ್ತಾ ಇದೆ. ವಾವ್, ಸಂಜೆ ಆರೂವರೆ ಆಗಿದೆ. ಫುಲ್ಲು ಬಿಸಿಲು ಅನ್ನೋ ಬಿಸಿಲು. ಫೈನಲಿ ಕನ್ನಡದಲ್ಲಿ ಬಿಸಿಲು. ಹಾಯ್ ಕಂದ, ಇಲ್ಲಿ ನೋಡಿಲ್ಲಿ. ಈಗ ಹಿಂಗೆ ಮಾಡಿಬಿಟ್ಟು ನೋಡಿಲ್ಲಿ, ಹಂಗೆ ಮಾಡಿಬಿಟ್ಟು ಇಲ್ಲಿ ನೋಡಿಲ್ಲಿ. ಹಾಂ ತಡಿ, ತೆಗಿ, ಕೈ ತೆಗಿ. ಓ ಬಿದ್ದಾಯ್ತು, ಇನ್ನೊಂದ್ಸಲ ಮಾಡ್ಬೇಕು ನೀನು. ಹ್ಞೂ ಮತ್ತಾಕು. ಸಮರ್ಥ, ನೋ, ಬಾಯೆಲ್ಲ ಮಾಡ್ಕೋಬಾರ್ದು. ಮಣ್ಣು ತಿಂತಾರ? ಓಹೋ, ಯಾರದು? ಹ್ಞೂ ಆಟ ಆಡ್ಬೇಕಷ್ಟೇ. No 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 no.
ನಾವು ಅರೌಂಡ್ ಇಲ್ಲಿ ಫೋರ್ ಓ ಕ್ಲಾಕ್ ಅಂತ ಈವ್ನಿಂಗ್ ಅಂತ ಬಂದ್ವಿ, ಯಾಕೆಂದರೆ ಸನ್ಸೆಟ್ ನೋಡೋಣ ಅಂತ. ಸನ್ಸೆಟ್ ಬೀಚಲ್ಲಿ ಚೆನ್ನಾಗಿ ಇಲ್ಲಿ ಸೆಟ್ ಆಗುತ್ತೆ, ಹಾಗಾಗಿ ನೋಡೋಣ ಹೇಗಿರುತ್ತೆ ಅಂತ ಸಮರ್ಥನ ಜೊತೆ ನಮಗೂ ಎಲ್ಲ ಒಂದೊಂದು ಸಲ ಇನ್ನೊಂದು ಸಲ ಮತ್ತೊಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಸೊ ಕಾಯ್ತಾ ಇದ್ದೀವಿ ಸನ್ಸೆಟ್ ಹಾಕಿ. ಟಿಲ್ then enjoy ಮಾಡೋದು. ಸಂಜೆ ಆಗ್ತಾ ಆಗ್ತಾ ಅಲೆಗಳೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ, ಯಾಕೆಂದರೆ ಕ್ರೌಡ್ ಜಾಸ್ತಿ ಇದ್ದರೆ ನಮಗೂ ಸಮರ್ಥನ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಫಸ್ಟ್ ಟೈಮ್ ಈ ಥರ ಮಾಡಿಬಿಟ್ಟು then next crowd ಇರೋ ಕಡೆಗೂ ಕರ್ಕೊಂಡು ಹೋಗೋಣ, ಅಲ್ಲಿ ಹೇಗೆ ಅವ್ನು ಆಟ ಆಡ್ತಾನೆ ಅಂತಲೂ ನೋಡಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ ಸನ್ಸೆಟ್ಗೆ.
ನನಗಂತ ಎಸ್ಪೆಷಲಿ ಈ ಸಮುದ್ರದ ಅಲೆಗಳು ಹೊಡಿತಾ ಇರುತ್ತಲ್ಲ, ಅದನ್ನು ಕೇಳೋಕೆ ಭಾಳ ಅಂದರೆ ಭಾಳ ಇಷ್ಟ. ಎಷ್ಟು ಕೇಳಿದ್ರೂ ಸ್ಯಾಟಿಸ್ಫೈ ಆಗಲ್ಲ. ಸೊ that ನಾನು ಅದನ್ನು ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ತಾ ಇರ್ತೀನಿ ಯಾವಾಗಲೂ. ನನಗಂತೂ ಸಖತ್ತು ಅಂದರೆ ಸಖತ್ತು ಖುಷಿ ಆಗುತ್ತೆ. ಎಲ್ಲರೂ ಆಗಲಿ ಸಮುದ್ರ ಅಂತ ಹೋದಾಗ ನಾನು ಆ ಅಲೆಗಳನ್ನ ಎಂಜಾಯ್ ಮಾಡೋದಂತೂ ಯಾವತ್ತಿಗೂ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ.
ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ ಸಮರ್ಥ, ಓಡು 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 ಓಡು.
ಕಂದ
ಟೋಪಿ ತೆಗೆದಾಕ್ಬಿಡು.
ಒಂದ್ಸತಿ ಬಾರೋ.
ಇಲ್ಲ
ನೋಡಿಲ್ಲಿ,
ಅಲ್ಲೋಡಲಿ, ಇಲ್ಲೋಡ ಇಲ್ಲೋಡ, ಪಟ್ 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 ಪಟ್.
ಇಲ್ಲಿ ಇಲ್ಲಿ ಕ್ಯಾಚ್ ಕ್ಯಾಚ್, ಇಲ್ಲಿ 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 ಇಲ್ಲಿ
ನೋಡಲಿ.
ಆಗಲ್ಲ.
Both hands.
ಇಲ್ಲಿ.
ಪಟ್ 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 ಪಟ್. ಏ ಜಾಣ.
ಒಂದ್ ಹೆಜ್ಜೆ ಮುಂದೆ ಬಾ, ಒಂದ್ ಹೆಜ್ಜೆ ಮುಂದೆ ಬಾ, ಬಾ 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 ಬಾ.
ಬಾ ಬಾ ಬಾ, It's okay.
It's okay, ಏನಾಗಲ್ಲ ಬಾ.
ನೋಡಿಲಿ ಚಿಕ್ಕ.
ನೀವೆಲ್ಲ ಸೊರ ಸೊರ ಅಂತ ಹೇಳ.
ನಾನ್ ಸೊರ ಸೊರ ಅಂತಿದ್ದೀನಿ ಆಗ್ಲೇ.
ಹಾ.
ಹ್ಞೂ, ಅದನ್ನೂ ಸೈಡ್ಗೆ ಎಳಿಬೇಕು.
ಚೆನ್ನಾಗಿತ್ತು ನೀರು ಅಂತ ಚಳಿ ಚಳಿ ಅನ್ನಿಸ್ತು.
ಇದನ್ನ ನಾವು ಮುಂಚೆನೆ ಮಾಡ್ಬೇಕಿತ್ತು ಕೆಲಸ.
ಏ ಇಲ್ಲ, ತುಂಬ ತಾ
ತುಂಬಾ.
ಮತ್ತೆ don't scare.
ಏ ನೋಡಿಲಿ ಮಾಡ್ಬೇಕು.
ತಡಿಯೇ, ಪ್ಯಾಂಟ್ ಎಲ್ಲ ಒತ್ತಾಗತ್ತೆ. ಮಾಡಿ ಹೆಂಗ್ ಬೇಕು
ನೋಡು ಇಲ್ಲಿ ನೋಡ.
ಈಗ ಮಾಡು.
ಸಾಕ
ಹಾಂ ಮಾಡು.
ಮುಳುಗೆದ್ದೇಳ್ತೀನಿ.
ಹಾಂ, ಇನ್ನೊಂದೆರಡು ಸಲ, ಇನ್ನೊಂದೆರಡು ಸಲ.
ಸೊ ನೀರು ಕಂಡ್ರೆ ಫಸ್ಟ್ ಅಂತೂ ಸಖತ್ ಹೆದ್ರುಕೊಂಡ. ಸಿ ಅವ್ನು ಹೆದ್ರುಕೋತಾನೆ, ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡಲಿ ಅಂತಲೇ ಕರ್ಕೊಂಬಂದ್ವಿ. ಯಾಕೆಂದರೆ ಅವ್ನಿಗೆ ಎಲ್ಲದೂ ಹೊಸದಾಗಿರೋದ್ರಿಂದ ಭಯ ಅನ್ನೋದು ಇದ್ದೇ ಇರುತ್ತೆ.
ವಾವ್,
ಸೊ ಅವ್ನು ಅದ್ರಲ್ಲಿ ಆಟ ಆಡ್ದಲೆ ಆ ಭಯ ಅನ್ನೋದು ಖಂಡಿತ ಹೋಗಲ್ಲ. ಅದಕ್ಕೆ ಅವನು ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಸಖತ್ ಎಂಜಾಯ್ ಮಾಡ್ತಾನೆ ಮುಂದೆನೂ. ಇಲ್ಲಾಂದರೆ ನೀರು ಕಂಡ್ರೆ ಭಯ ಅನ್ನೋದು ತುಂಬ ಆಮೇಲೆ ಬಂದುಬಿಡತ್ತೆ. ಅದಕ್ಕೆಲ್ಲ ಅವನಿಗೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ಎಂಜಾಯ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು, ಈಗ ಅವನು ಅದರಲ್ಲಿ ಎಷ್ಟು ಎಂಜಾಯ್ ಮಾಡ್ತಾನೆ ನಮ್ಗೆ ನೋಡೋಕ್ಕೆ ಸಖತ್ತು ಖುಷಿಯಾಗುತ್ತೆ. ಫಸ್ಟ್ ಅನ್ಕೋತಾ ಇದ್ವಿ ನೀರು ಇಷ್ಟ ಆಗಲಿಲ್ಲ ಅಂತ, ಬಟ್ ಆಮೇಲೆ ಅವನಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಿಲ್ಲ ಅವನಿಗೆ.
ಈಗ ನಡ್ಕ ಹತ್ಕೊತಾ ಇದೆ.
ಈಗ ಆಟ ಆಡ್ತಾ ಇದ್ದಾನೆ ಇವನು.
ಹ್ಮ್ ಇವನು ಈಗ ಆಟ ಆಡ್ತಿದ್ದ ನೀರಲ್ಲಿ, ಇನ್ನೊಂಚೂರು ಫೋರ್ಸ್ ಆಯ್ತು.
ಹೌದು, ನೀರು ಕುಡಿಬೇಡ. ನೋ.
ನೋ ಬೇಡ.
ಹಿಡ್ಕೋ, ಇಲ್ಲೇ ನಿಂತ್ಕೊಳ್ಳೋಣ.
ಯಾರದು ಸೈಡಿಂದ ಹೋಗದ್ ನೋಡಲ್ಲಿ.
ಹ್ಮ್ ಬಾ ನೀರತ್ರ ಬಾ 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 ಬಾ. Good job.
ನಾನು ಸನ್ಸೆಟ್ನ ಕ್ಯಾಪ್ಚರ್ ಮಾಡೋಕ್ಕೆ ಟೈಮ್ ಲ್ಯಾಪ್ಸೆಲ್ಲ ಇಟ್ಟು ವೆಯ್ಟ್ ಮಾಡ್ತಾಯಿದ್ದೆ, ಯಾಕೆಂದರೆ ಮಿಸ್ ಆಗಬಾರ್ದು ಸನ್ಸೆಟ್ಟು ಅಂತ. ಬಟ್ ಏನೇ ಅಂದ್ರೂ ಎಷ್ಟೇ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ರೂ ಕೂಡ ಎದುರುಗಡೆ ನೋಡಿ ಎಂಜಾಯ್ ಮಾಡೋದಿದೆಯಲ್ಲ, ಅದ್ರ ಮುಂದೆ ಅಂತೂ ಏನೂ ಇಲ್ಲ. ಒಂದೊಂದು ಸಲ ಮೊಬೈಲಲ್ಲಿ ನೋಡ್ತಾ ನೋಡ್ತಾ ಸನ್ಸೆಟ್ ಕೂಡ ಮಿಸ್ ಆಗಿಬಿಡುತ್ತೆ. ಸೊ ಅದಕ್ಕೆ ಹಾಗಾಗಿ ಏನು ಮಾಡಿದೆ, ಟೈಮ್ ಲ್ಯಾಪ್ಸ್ ಇಟ್ಟೋಣ, ಆವಾಗ ಸನ್ಸೆಟ್ ಕ್ಯಾಮ್ರಾದಲ್ಲೂ ಮಿಸ್ ಆಗೋಲ್ಲ ಆ್ಯಂಡ್ ನಾವು ನೋಡೋದು ಮಿಸ್ ಆಗೋಲ್ಲ. ಯಾಕೆಂದರೆ ಎರಡನ್ನೂ ಮಿಸ್ ಮಾಡ್ಕೋಬಾರ್ದು, ಯಾಕೆಂದರೆ ಎರಡೂ ಸಿಗೋದು ವೆರಿ ರೇರ್ ರೇರ್ ಅವಕಾಶ ಅಲ್ಲ. ಅದಕ್ಕೆ ಎರಡನ್ನೂ ಕ್ಯಾಪ್ಚರ್ ಮಾಡೋಕ್ಕೆ ನಾನು ಕಣ್ಣಲ್ಲಿ ನೋಡ್ತಾ ಇದ್ದೆ, ಕ್ಯಾಮ್ರಾನ ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು.
ಬಂದ್ರು ನೋಡಲ್ಲಿ,
ಶು ಮಣ್ಣು ಮಣ್ಣಿಂದೆಲ್ಲ ಬಾಯ್ಗೆ ಹಾಕಬಾರ್ದು. ಚಿಪ್ಸ್ ಕೊಡ್ತೀನಿ,
ಅಲ್ಲಿ ನೋಡಲ್ಲಿ ನೋಡಲ್ಲಿ ಯಾರೋ ಬಂದ್ರಲ್ಲಿ ನೀನ್ ಕರ್ಕೊಂಡ್ ಹೋಗೋರು.
ಬನಾನಾ ಚಿಪ್ಸ್ ಕೊಡೆ ಮಗುಗೆ.
ಓಕೆ, ಚಿಪ್ಸ್ ಕೊಡ್ಲಾ? Chips chips chips. ಆ ಮಾಡು, ಆ ಮಾಡು.
ಚಿಪ್ಸ್ ತಗೋ, ಅದ್ರಲ್ಲಿ ಇರೋದು. ಆ ಮಾಡಿದ್ರೆ ಅಷ್ಟೇ, ಇಲ್ಲಾಂದ್ರೆ ಕೊಡಲ್ಲ.
ಅಲ್ಲಿ ನೋಡಲ್ಲಿ ತಿನ್ಬೇಕು. ಆ ಮಾಡು. ಬನ್ರಿ ಬನ್ರಿ, ಇವನ್ ಕರ್ಕೊಂಡ್ ಹೋಗ್ರಿ.
ಯಾರು ಕರ್ಕೊಂಡು ಹೋಗಲ್ಲ, ಬರೀ ಇದೇ ಆಯ್ತು ನಾವು ಹೇಳೋದು.
ಆ ಮಾಡು, ಆ ಮಾಡು,
ಕೊಡು, ನಂತೆ ಕೊಡ್ತೀನಿ, ಕೊಡು.
ಆ ಮಾಡು. ಹ್ಮ್ ಹ್ಮ್ ಇದೆಲ್ಲ ಚೆನ್ನಾಗಿ ಹೋಗುತ್ತಲ್ಲ. ಹಾ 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 ಕಳ್ಳ ನೋಡಲ್ಲಿ.
ಚಿಪ್ಸ್ ತಿನ್ಕೊಡ್ದು, ಇಟ್ಕೊಳಕ್ ಕೊಟ್ಟಿರೋದು.
ಹ್ಮ್ ಯಾರ ಚಿಪ್ಸ್ ತಿನ್ನೋದು? ಹ್ಮ್ ಹ್ಮ್
ಹೇಗಿತ್ತು ಮೆಗಾ ಎಕ್ಸ್ಪೀರಿಯನ್ಸು?
ಸೂಪರ್ ಆಗಿತ್ತು. ನೀರೆಂತ ತಣ್ಣಗಿರ್ಲಿಲ್ಲ.
ಏ ಅಪ್ಪ, ಭಯಾನಕ ಕೊರಿತಿತ್ತಪ್ಪ.
ಏ ಎಂಥದ್ದು ಇಲ್ಲ. ಅಲ್ಲಿ ಒಂದ್ ಸ್ವಲ್ಪ ಹೊತ್ತಿದ್ರೆ ಸರಿ ಹೋಗುತ್ತೆ.
ನನ್ಕ
ಈಗ ನೋಡ್ ಆರಾಮಾಗೇ ಇದೆ, ಚೆನ್ನಾಗಿತ್ತು.
ಅಯ್ಯೋ ಇಲ್ಲಪ್ಪ, ನಂಗೇನೋ ಕೊರಿತಾನೆ ಇದೆ, ಕರೆಂಟ್ ಹೊಡೆದಂಗಾಗತ್ತೆ.
ವಾವ್ ವಾವ್, ಅಲ್ಲಿ ಮೂನ್ ಇದ್ಯಾ ನೋಡ್ ಪ್ರಶ್ನೆ, ಮೂನ್ ನೋಡ್, ವಾವ್ ವಾವ್ ಅಂತಿದೆ ಮಗು.
Wow, very good.
Wow,
ಏನು ಸನ್ಸೆಟ್ ಆಗತ್ತೆ ಕಂದ, ನೋಡು ಎಷ್ಟು ಚೆನ್ನಾಗಿದೆ.
ನೋಡೋದು ಸಣ್ಣ, ಇಲ್ಲಿರೋದು ಮೂನು.
ಎರಡೂ ಇದೆ. ಸನ್ಸೆಟ್ ಆಗ್ತಾ ಇದೆ, ಮಮ್ಮಮ್ಮ ಮಾಡ್ತಾ ಇದ್ದಾನೆ ಸಮರ್ಥ.
ಹ್ಮ್ ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಅಲ್ಲ?
ಕ್ಯಾಪ್ ಚೆನ್ನಾಗಿದೆ ಅಲ್ವಾ?
ಅಲ್ಲಿ ಚೆನ್ನಾಗಿದೆ, ಚೆನ್ನಾಗಿ.
ಸ್ಲೀವ್ಲೆಸ್ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ದ.
ಫಸ್ಟ್ ನೀರೊಳಗಡೆ ಹೋಗಕ್ ಹೆದ್ರದ್ದ, ಆಮೇಲೆ ಅಲ್ಲಿ ಕುತ್ಕೊಂಡು ಚೆನ್ನಾಗ್ ಆಟ ಆಡ್ದ.
ಇಲ್ಲಿ ಮಣ್ಣಲ್ಲಿ ಒಂದ್ ಎರಡು ಗಂಟೆ ಆಟ ಆಡ್ದೆ ಚೆನ್ನಾಗಿ.
ಹೌದು, ಸಖತ್ತಾಗ್ ಆಟ ಆಡ್ದ. ಆ ಚಿಪ್ಸ್ ಮಾತ್ರ ಚೆನ್ನಾಗ್ ಒಳಗಡೆಗೆ ಹೋಗುತ್ತಲ್ಲ. ತಡಿ ತಡಿ, ತಿನ್ಲಿ ಅವನು, ಕೊಡ್ಬೇಡ.
ಸನ್ಸೆಟ್ ಆಗ್ತಾ ಆಗ್ತಾ ಅಂತ ನೋಡ್ತಾರೆ ಒಂದು ಪೇಂಟಿಂಗ್ ರೀತಿ ಕ್ರಿಯೇಟ್ ಆಗೋಗ್ಬಿಡುತ್ತಪ್ಪ. ನನಗಂತೂ ಲೈಕ್ ನಿಜವಾಗ್ಲೂ ನಾವೆಲ್ಲ ಪೇಂಟ್ ನೋಡಿದಾಗ ಹೆಂಗೆ ಕಾಣಿಸ್ತಿತ್ತೋ ಇಮ್ಯಾಜಿನೇಷನಲ್ಲಿ ಹಾಗೆ ಇತ್ತಿಲ್ಲಿ. ಸಮರ್ಥನ್ಗಂತೂ ಫುಲ್ಲು ಫ್ರೀಡಮ್ ಕೊಟ್ಬಿಟ್ಟಿದ್ದೀವಿ, ಹೆಂಗಾರು ಆಟಾಡ್ಕೊ, ಏನಾರು ಆಡ್ಕೊ, ಎಷ್ಟಾರು ಮಣ್ಣು ಮಾಡ್ಕೊ, ಹೆಂಗಾರು ಕುಡಿ ಅಂತ. ಅವನಂತೂ ಸಿಕ್ಕಾಪಟ್ಟೆ ಮಾಡಲ್ಲ, ಆಟಾಡಿ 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 ಸಖತ್ತು ಎಂಜಾಯ್ ಮಾಡ್ತಾನೆ. ಅವ್ನಿಗೀಗಂತೂ ಇಲ್ಲಿಂದ ಆಚೆಗೆ ಬರೋಕ್ಕೆ ಇಷ್ಟ ಆಗ್ತಿಲ್ಲ. ಅವನಿಗೂ ಸ್ವಲ್ಪ ಎಂಜಾಯ್ಮೆಂಟ್ ಇರಲಿ ಅಂತಲೂ ಬಬಲ್ಸ್ ಕೂಡ ತಂದಿದ್ದೀವಿ. ಯಾಕೆಂದರೆ ಅವನಿಗೆ ಡೇ ಕೇರಲ್ಲಿ ಬಬಲ್ಸ್ ಕೂಡ ಸ್ವಲ್ಪ ಅಭ್ಯಾಸ ಆಯಿತು, ಎಂಜಾಯ್ ಮಾಡ್ತಾನೆ ಅಂತ ನೋಡೋಣ ಅಂತ ಅದನ್ನು
ಕಂದ ಅಲ್ಲಿ ಮತ್ತೆ ಮರಳಲ್ಲಿ ಹೋಗ್ಬೇಡ.
ಹಾ
ಕೂಡ ಎಂಜಾಯ್ ಮಾಡ್ತಿದ್ದ. ಎಲ್ಲದಕ್ಕಿಂತ ಹೆಚ್ಚಾಗಿ ಮರಳಲ್ಲಿ ಆಟ ಆಡೋದ್ರ ಬಗ್ಗೆ ಅವನಿಗಂತೂ ಭಾಳ ಖುಷಿ ಸಿಕ್ತು. ಆ್ಯಂಡ್ ನೀರಲ್ಲೂ ಒಂದು ಅಟ್ಲೀಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಕೂತ್ಕೊಂಡು ಆಟ ಆಡ್ದ, ತುದಿಲಿ ಕೂತ್ಕೊಂಡು. ಅವ್ನಿಗೆ ಸದ್ಯಕ್ಕೆ ಎಷ್ಟು ಆಟ ಆಡಿದ್ರು ನಮ್ಗೆ ಅದಕ್ಕೆ ಖುಷಿನೇ.
ಹೌದಾ?
ಸನ್ಸೆಟ್ ಆಗೋದು ಅವನು ನೋಡ್ತಾ ನೀ ಅವ್ನು ಬಟ್ ಇಷ್ಟು ಓಪನ್ ಸ್ಪೇಸಲ್ಲಿ ಯಾವತ್ತೂ ಹಿಂಗೆ ಆಟ ಆಡಿರಲಿಲ್ಲ.
ಚೆನ್ನಾಗ್ ಬಂದಿಲ್ವಾ?
ಸೊ ಸನ್ಸೆಟ್ ಆಗೋ ಟೈಮ್ ಬಂದೇ ಬಿಡ್ತು, ಕಾಯ್ತಾ ಇರೋ ಟೈಮು ಅಂತೂ ಹತ್ತಿರ ಬಂದೇ ಬಿಡ್ತು. ಭಾಳ ಖುಷಿಯಾಗುತ್ತೆ ಇಷ್ಟು ಬ್ಯೂಟಿಫುಲ್ ಸನ್ಸೆಟ್ ನೋಡೋಕ್ಕೆ. ಲೈಕ್ ಹೇಳೋಕ್ಕೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕೇ ಹೊರತು ಇದು ಬಾಯಲ್ಲಿ ಹೇಳೋಕ್ಕಾಗೋದೇ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಾನು ಅದಕ್ಕೆ ಕ್ಯಾಮ್ರಾ ನನ್ನ ಕಡೆ ಇಟ್ಬಿಟ್ಟು ನಾನಂತೂ ಸನ್ಸೆಟ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಯಾಕೆಂದರೆ ಎರಡು ಅವಕಾಶನೂ ಮಿಸ್ ಆಗಬಾರ್ದು ಅಂತ. ಅಷ್ಟು ದೂರದಿಂದ ಬಂದಾಗ ಏನು ಕೆಲಸಕ್ಕೆ ಅಂತ ಬಂದಿದ್ದೀವಿ ಅದು ಕಂಡಾಗಂತೂ ಭಾಳ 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 ಸ್ಯಾಟಿಸ್ಫೈಯಿಂಗ್ ಅನಿಸುತ್ತೆ. ಎಸ್ಪೆಷಲಿ ಸಮರ್ಥನ ಹೆಸ್ರು ಹೇಳ್ಕೊಂಡು ನಾವು ಎಲ್ಲ ಕಡೆ ಎಂಜಾಯ್ ಮಾಡೋದೇ ಈ ಟೈಮಲ್ಲಂತೂ ಖುಷಿ. ಸಮ್ಮರ್ ಅಂದರೆ ಕೆಲವು ತಿಂಗಳುಗಳು ಮಾತ್ರ ಇರುತ್ತೆ, ಆಮೇಲೆ ವಿಂಟರ್ ಸ್ಟಾರ್ಟ್ ಆದಮೇಲೆ ಎಲ್ಲೂ ಹೊರಗಡೆ ಹಂಗೆ ಓಡಾಡೋಕ್ಕಾಗಲ್ಲ ಮಗುನ ಕರ್ಕೊಂಡು. ಸೊ ಅದಕ್ಕೆ ಸಮ್ಮರಲ್ಲಿ ಎಲ್ಲೆಲ್ಲಿ ವೀಕೆಂಡ್ ಸಾಧ್ಯ ಇದೆ, ಯಾವಾಗ ಮಳೆ ಇರಲ್ವೋ ಆವಾಗ ಆದಷ್ಟು ಸಮರ್ಥನ ಹೊರಗಡೆ ಕರ್ಕೊಂಡೋಗಿ ಅವನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಅವನ ಜೊತೆ ನಾವು ಎಂಜಾಯ್ ಮಾಡಿ ಮಕ್ಳ ಥರ ಅವನ ಜೊತೆ ಆಟಾಡ್ತಾ ಆಟಾಡ್ತಾ ನಾವು ಮಕ್ಕಳೇ ಆಗೋಗಿದ್ದೀವಿ ಅನ್ಸೋದು ಒಂದೊಂದು ಸಲ. ಸೊ ಬ್ಯೂಟಿಫುಲ್ ಬ್ಯೂಟಿಫುಲ್ ಸನ್ಸೆಟ್ ಅಂತೂ ಇನ್ನೇನು ಹಾಗೆ ಹೋಯ್ತು. ಇನ್ನು ಮುಗಿಸ್ಕೊಂಡು ಮನೆಗೆ ಇಲ್ಲಿಂದ ಹೊರಡೋದಷ್ಟೇ. ಬಟ್ ಮನೆಗೆ ಹೋಗೋಕ್ಕೆ ಮುಂಚೆ ಒಂದು ಕಾಫಿ ಪಿಕ್ ಮಾಡ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಲೈಕ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಲೈಕ್ ಮಾಡಿ. See guys in the next vlog. Bye.